ಈ ವ್ಯಾಪ್ತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ, ಹೊರಗಿನ ವಿಚಾರ ಸರ್ಕಾರ ಅದನ್ನು ತಿಳಿಸ್ತದೆ, ಅದು ನೀವು ಮಾತಾಡಿ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನಿಂದ ಕರ್ನಾಟಕದಲ್ಲಿ ವಿಧಾನಸಭೆಯ ಮುಂಗಾರು ಅಧಿವೇಶನ ಪ್ರಾರಂಭವಾಗಲಿದೆ. ಜುಲೈ 15 ಅಂದ್ರೆ ಇವತ್ತಿನಿಂದ 26ರವರೆಗೆ ನಡೆಯಲಿದೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಪ್ರತಿಪಕ್ಷಗಳಾದ BJP ಹಾಗೆ ಜೆಡಿಎಸ್ ತಯಾರಾಗಿವೆ. ಇವರ ಕೈಯಲ್ಲಿ ಹಲವು ಅಸ್ತ್ರಗಳು, ಅಂದ್ರೆ ಒಂದು ರೀತಿಯಲ್ಲಿ ಬ್ರಹ್ಮಾಸ್ತ್ರಗಳೇ ಇವೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಿದ್ರೆ Congress ನವರು ಏನ್ ಮಾಡ್ತಾರೆ, Congress ನ ಸ್ಥಿತಿ ಏನಾಗುತ್ತೆ ಅನ್ನುವಂತಹ ಒಂದು ಅನುಮಾನ ಕೂಡ ಇದೆ. ಜೊತೆಗೆ ಇಂದಿನಿಂದ ಪ್ರಾರಂಭವಾಗುವಂತಹ ಹೈ ವೋಲ್ಟೇಜ್ ಅಧಿವೇಶನದಲ್ಲಿ ಹಗರಣಗಳ ಚರ್ಚೆಗೆ BJP ಸಜ್ಜಾಗಿದ್ಯಾ? ಇದು CM Siddaramaiah ಅವರಿಗೆ ಅಗ್ನಿ ಪರೀಕ್ಷೆಯನ್ನ ಉಂಟು ಮಾಡುತ್ತಾ? ಏನಾಗುತ್ತೆ? ಈ ಅಧಿವೇಶನ Congress ಗೆ ಯಾಕೆ ಒಂದ್ ರೀತಿಯಲ್ಲಿ ತಲೆಬಿಸಿಯನ್ನ ಉಂಟು ಮಾಡಿದೆ? ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಇವತ್ತಿನಿಂದ 26ರವರೆಗೆ ಕರ್ನಾಟಕ ವಿಧಾನಸಭಾ ಮುಂಗಾರು ಅಧಿವೇಶನ ಪ್ರಾರಂಭವಾಗಲಿದೆ. ಲೋಕಸಭಾ ಚುನಾವಣೆ 2024 ಮುಗಿದ ಬಳಿಕ ನಡೀತಾ ಇರುವಂತಹ ಮೊದಲ ಅಧಿವೇಶನ ಇದಾಗಿದೆ. Congress ಸರ್ಕಾರದ ವಿರುದ್ಧ ಸದನದ ಹೊರಗೆ ಒಂದಾಗಿ ಹೋರಾಟ ನಡೆಸ್ತಾ ಇರುವಂತಹ BJP ಜೆಡಿಎಸ್ ಸದನದ ಒಳಗೂ ಕೂಡ ಸರ್ಕಾರದ ವಿರುದ್ಧ ಒಂದಾಗಲಿವೆ. ಲೋಕಸಭಾ ಚುನಾವಣೆಯಲ್ಲಿ ಗೆದ್ದ ಬಳಿಕ BJP ಯ ಬಸವರಾಜ ಬೊಮ್ಮಾಯಿ ಇವರು ಶಿಗ್ಗಾವಿಯಿಂದ ಸ್ಪರ್ಧಿಸಿದ್ರು. ಇನ್ನು ಜೆಡಿಎಸ್ನ HD Kumaraswamy ಇವರು ಚನ್ನಪಟ್ಟಣದಿಂದ, ಎ ತುಕಾರಾಂ ಸಂಡೂರು ವಿಧಾನಸಭಾ ಕ್ಷೇತ್ರದಿಂದ, ಇನ್ನು ವಿಧಾನ ಪರಿಷತ್ ಸದಸ್ಯ BJP ಯ ಕೋಟಾ ಶ್ರೀನಿವಾಸ್ ಪೂಜಾರಿ ಶಾಸಕ ಮತ್ತು ಪರಿಷತ್ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ್ದಾರೆ. ಆದ್ರಿಂದ ಅವರಿಲ್ಲದೆ ಮೊದಲ ಅಧಿವೇಶನ ನಡೀತಾ ಇದೆ. ಇನ್ನು ವಿಧಾನಸಭಾ ಪ್ರತಿಪಕ್ಷದ ಸಾಲಿನಿಂದ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ, HD Kumaraswamy ನಿರ್ಗಮಿಸಿದ್ದಾರೆ. ಆದ್ರಿಂದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಇನ್ನು ಈ ಬಾರಿ ಪ್ರತಿಪಕ್ಷ ಖಾಲಿ ಕೈಯಲ್ಲಿ ಕೂತಿಲ್ಲ. ಯಾಕಂತ ಹೇಳಿದ್ರೆ ಈ ಬಾರಿ ಪ್ರತಿಪಕ್ಷದ ಕೈಯಲ್ಲಿ ದೊಡ್ಡ ದೊಡ್ಡ ಬ್ರಹ್ಮಾಸ್ತ್ರಗಳೇ ಇದೆ. ಮುಂಗಾರು ಅಧಿವೇಶನ ಕಾವೇರುವ ಎಲ್ಲ ಸೂಚನೆ ಸಿಕ್ಕಾಗಿದೆ. ಏನೋ ಕಾರಣ ಪ್ರತಿಪಕ್ಷಗಳ ಕೈಯಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಲು ಅನೇಕ ಅಸ್ತ್ರಗಳಿರೋದು. ಈಗಾಗಲೇ Congress ಸರ್ಕಾರ ಮುಡಾ, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ನಿಯಮಿತದ ಹಗರಣದಲ್ಲಿ ಮುಜುಗರವನ್ನ ಅನುಭವಿಸಿದೆ. ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಪ್ರತಿಪಕ್ಷಗಳು ಟಾರ್ಗೆಟ್ ಮಾಡ್ತಾ ಇವೆ. ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ನಿಯಮಿತದ ಹಗರಣದಲ್ಲಿ ಸಚಿವ ನಾಗೇಂದ್ರ ರಾಜೀನಾಮೆ ನೀಡಿದ್ದಾರೆ. ಅವರು ಇಡಿಯಿಂದ ಬಂಧನಕ್ಕೊಳಗಾಗಿದ್ದು Congress ಗೆ ಸಂಕಷ್ಟ ತಂದಿದೆ. ಇನ್ನು ರಾಜ್ಯದಲ್ಲಿ ರೋಗಗಳು ಅಂದ್ರೆ ಡೆಂಗ್ಯೂ ಅಬ್ಬರ ಹೆಚ್ಚಾಗ್ತಾ ಇದೆ. ಇನ್ನು ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಗಳ ಏರಿಕೆ ಕೂಡ BJP ಯ ಕೈ ಸುಟ್ಕೊಳ್ಳುವಂತೆ ಮಾಡಿದೆ. ಇನ್ನು ಕೆ ಸುಧಾಕರ್ ರಾವ್ ನೇತೃತ್ವದ ರಾಜ್ಯ 7ನೇ ವೇತನದ ಆಯೋಗದ ವರದಿ ಶಿಫಾರಸು ಜಾರಿಗೊಳಿಸಲು ಸರ್ಕಾರ ವಿಳಂಬ ಮಾಡ್ತಾ ಇರೋದು ಮುಂತಾದ ವಿಚಾರಗಳು ಸದನದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗುವಂತಹ ನಿರೀಕ್ಷೆ ಇದೆ. ಇನ್ನು ನಿನ್ನೆ ಸಂಜೆ 4 ಗಂಟೆಗೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಕಾವೇರಿ ನದಿ ನೀರಿನ ಕುರಿತು ಸರ್ವ ಪಕ್ಷಗಳ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆದಿದ್ರು. ಇನ್ನು ಸಭೆಗೆ ರಾಜ್ಯದ ಸರ್ವ ಪಕ್ಷಗಳ ಸದಸ್ಯರು, ಕೇಂದ್ರ ಸಚಿವರು, ಸಂಸತ್ ಸದಸ್ಯರು, ಕಾವೇರಿ ಜಲಾನಯನ ಪ್ರದೇಶದ ವಿಧಾನಸಭಾ ಮತ್ತು ವಿಧಾನ ಪರಿಷತ್ ಸದಸ್ಯರು ಹಾಜರಾಗಿ ಕಾವೇರಿ ನೀರು ಹಂಚಿಕೆಯಲ್ಲಿ ಉದ್ಭವವಾಗಿರುವಂತಹ ಸಮಸ್ಯೆಯನ್ನು ಪರಿಹರಿಸಲು ಅಗತ್ಯ ಸಲಹೆ ನೀಡಬೇಕು ಅಂತ ಕೋರಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯ ಬಳಿಕ ಸದನದಲ್ಲಿ ಪ್ರತಿಪಕ್ಷ ಜೆಡಿಎಸ್ ಬಲ 19ರಿಂದ 18ಕ್ಕೆ ಕುಸಿದಿದೆ. ಮಾಜಿ ಮುಖ್ಯಮಂತ್ರಿ ಚನ್ನಪಟ್ಟಣದ ಶಾಸಕ HD Kumaraswamy ಮಂಡ್ಯದಲ್ಲಿ ಗೆದ್ದು ಸಂಸದರಾಗಿದ್ದು ಚನ್ನಪಟ್ಟಣ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ಇನ್ನು HD Kumaraswamy JDS ಶಾಸಕಾಂಗ ಪಕ್ಷದ ನಾಯಕರಾಗಿದ್ದರು. ಅವರು ಚನ್ನಪಟ್ಟಣದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇದರಿಂದಾಗಿ ಸದನದಲ್ಲಿ ಜೆಡಿಎಸ್ ಹೊಸ ಶಾಸಕಾಂಗ ಪಕ್ಷದ ನಾಯಕನನ್ನ ಆಯ್ಕೆ ಮಾಡಿಕೊಳ್ಬೇಕಾಗಿದೆ. ಆದರೆ ನಾಯಕ ಯಾರು ಎಂಬುದು ಇಲ್ಲಿಯ ತನಕ ಘೋಷಣೆಯಾಗಿಲ್ಲ. ಇನ್ನು ಅಪ್ಪ ಸಿಎಂ ಮಗ ಸದಸ್ಯ. ಹೌದು, ವಿಧಾನ ಪರಿಷತ್ ಕಲಾಪ ಅಚ್ಚರಿಗೆ ಕಾರಣವಾಗಲಿದೆ. ಸಭಾ ನಾಯಕರಾಗಿ ಸಿದ್ದರಾಮಯ್ಯ ಕಲಾಪದಲ್ಲಿ ಭಾಗವಹಿಸಲಿದ್ದಾರೆ. ಸಿದ್ದರಾಮಯ್ಯ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಅವರು ಸದಸ್ಯರಾಗಿ ಕಲಾಪದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಇಂದಿನಿಂದ ಪ್ರಾರಂಭವಾದಂತಹ ಮುಂಗಾರು ಅಧಿವೇಶನ ಒಂದು ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಅಗ್ನಿ ಪರೀಕ್ಷೆ ಅಂತಲೇ ಹೇಳಬಹುದು ಅಂತ. ಯಾಕಂತಂದ್ರೆ Congress ಅಧಿಕಾರಕ್ಕೆ ಬಂದ 14 ತಿಂಗಳಲ್ಲಿಯೇ ವಿವಿಧ ಹಗರಣ, ಸಚಿವರ ಮೇಲೆ ನೇರ ಆರೋಪಗಳಿಗೆ ಸಾಕ್ಷಿಯಾದ CM Siddaramaiah ನೇತೃತ್ವದ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು BJP ದೊಡ್ಡ ಪ್ಲಾನ್ ಅನ್ನೇ ಮಾಡ್ಕೊಂಡಿರೋದಂತೂ ಸತ್ಯ. ಇನ್ನು ಆಗ್ಲೇ ಹೇಳಿದಂತೆ ಪರಿಶಿಷ್ಟ ಪಂಗಡ ಎಸ್ಟಿ ಕಲ್ಯಾಣಕ್ಕೆ ಸೀಮಿತವಾದ ವಾಲ್ಮೀಕಿ ನಿಗಮದ ಹಗರಣ ಆಗಿರಬಹುದು, ಮುಡಾ ಹಗರಣ, ಇನ್ನು ನಾಗೇಂದ್ರ ತಲೆದಂಡ ಮತ್ತು ಬಂಧನ, ಅಧಿಕಾರಿಗಳ ವರ್ಗಾವಣೆ, ಇನ್ನು ಹಾಲಿನ ಬೆಲೆಯಿಂದ ಹಿಡಿದು ಪೆಟ್ರೋಲ್ ಡೀಸೆಲ್ ಇದೆಲ್ಲದರ ಬೆಲೆ ಏರಿಕೆ ವಿಚಾರಗಳನ್ನ BJP ಇವತ್ತು ಚರ್ಚೆಗೆ ಖಂಡಿತ ತಂದೇ ತರುತ್ತೆ. ಇನ್ನು ಸರ್ಕಾರದ ಮೇಲೆ ಮುಗಿ ಬೀಳುವಂತಹ ಇದು ಎಲ್ಲ ಲಕ್ಷಣಗಳನ್ನು ಕೂಡ ಕಾಣಿಸ್ತಾ ಇದೆ. ಇನ್ನು ಈ ಬಾರಿಯ ಅಧಿವೇಶನದ ಪ್ರಮುಖ ವಿಷಯ ಬೆಲೆ ಏರಿಕೆ ಅಂತ ಹೇಳಲಾಗ್ತಾ ಇದೆ. ಹೌದು, ಯಾಕಂತ ಹೇಳಿದ್ರೆ ಆಗ್ಲೇ ಹೇಳಿದಂತೆ ಇಂಧನ ದರ ಏರಿಕೆ ಆಗಿದೆ, ಹಾಲಿನ ಬೆಲೆ ಏರಿಕೆ ಆಗಿದೆ, ವಿದ್ಯುತ್ ಮತ್ತು ನೀರಿನ ದರ ಏರಿಕೆ ಪ್ರಸ್ತಾವನೆ, ಸಾರ್ವಜನಿಕ ಸಾರಿಗೆ ಪ್ರಯಾಣದ ದರ ಏರಿಕೆಯ ಮನವಿ ವಿಚಾರಗಳು ಸಹ ಅಧಿವೇಶನದಲ್ಲಿ BJP ಮುನ್ನೆಲೆಗೆ ತರುತ್ತೆ. ಇನ್ನು ಬೆಲೆ ಏರಿಕೆ ಬಗ್ಗೆ ಈಗಾಗಲೇ BJP ಒಂದು ಸುತ್ತಿನ ಹೋರಾಟ ಮಾಡಿತ್ತು. SC ST ಅಭಿವೃದ್ಧಿಗೆ ಮೀಸಲಾದ ಅಪಾರ ಹಣವನ್ನು ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿರೋದು ಕೂಡ ಮುನ್ನೆಲೆಗೆ ಬರುವ ಸಾಧ್ಯತೆ ಇದೆ. ಇನ್ನು ಇದೆಲ್ಲವನ್ನ ಗಮನಿಸಿರುವಂತಹ CM Siddaramaiah ಅವರ ಸೂಚನೆ ಏನಿದೆ ಅನ್ನುವಂತಹ ಒಂದು ಕುತೂಹಲ ಕೂಡ ಎಲ್ಲರಲ್ಲೂ ಇರುತ್ತೆ. ಇದೆಲ್ಲವನ್ನ ಗಮನಿಸಿರುವಂತಹ CM Siddaramaiah ಅಧಿವೇಶನದಲ್ಲಿ BJP ಎತ್ತುವ ಚರ್ಚೆಗಳಿಗೆ ಆಯಾ ವಿಷಯಗಳಿಗೆ ಅನುಗುಣವಾಗಿ ತಕ್ಕ ಉತ್ತರವನ್ನು ನೀಡಲು ನಿಗದಿತ ಸಚಿವರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಅಲ್ಲದೆ BJP ಅವಧಿಯಲ್ಲಿ ಆಗಿರುವಂತಹ ಹಗರಣ, ಭ್ರಷ್ಟಾಚಾರ ಪ್ರಸ್ತಾಪಿಸಿ ತಕ್ಕ ಉತ್ತರ ಕೊಡುವಂತೆ ಸಚಿವರಿಗೆ ನಿರ್ದೇಶಿಸಿದ್ದಾರೆ ಅಂತ ತಿಳಿದು ಬಂದಿದೆ.
ಹಾಗಾಗಿ ಈ ಮೇಲಿರುವಂತಹ ಎಲ್ಲ ಅಂಶಗಳಿಂದಾಗಿ ಈ ಬಾರಿಯ ಮುಂಗಾರು ರಾಜ್ಯ ವಿಧಾನಮಂಡಲ ಅಧಿವೇಶನ ಒಂದು ರೀತಿಯಲ್ಲಿ ಹೈ ವೋಲ್ಟೇಜ್ ಅಧಿವೇಶನ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ಇನ್ನು ಜನರಿಗೂ ಕೂಡ ಈ ಅಧಿವೇಶನದ ಮೇಲೆ ಕಣ್ಣಂತೂ ಇದ್ದೇ ಇದೆ. ಇನ್ನು ಈ ಅಧಿವೇಶನ ಇವತ್ತಿನಿಂದ ಪ್ರಾರಂಭವಾಗಿದ್ದು ಯಾವ ರೀತಿಯ ಚರ್ಚೆ ನಡೆಯುತ್ತೆ, ಅದಕ್ಕೆ CM Siddaramaiah ಏನು ಉತ್ತರವನ್ನ ಕೊಡ್ತಾರೆ, Congress ಯಾವ ರೀತಿಯಾಗಿ ಅಟ್ಯಾಕ್ ಮಾಡುತ್ತೆ, ಅದಕ್ಕೆ BJP ಪ್ರತಿಯಾಗಿ ಯಾವ ರೀತಿಯಾಗಿ ತನ್ನ ಮಾತಿನ ಬಾಣವನ್ನು ಬಿಡೋದ್ರ ಮೂಲಕ ಅಟ್ಯಾಕ್ ಮಾಡುತ್ತೆ ಅನ್ನುವಂತಹ ಒಂದು ಕುತೂಹಲ ಕೂಡ ಇದೆ. ಈ ಅಧಿವೇಶನದಿಂದ ಏನಾಗುತ್ತೆ, ರಾಜ್ಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗುತ್ತೆ ಅನ್ನೋದು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ನಾನು ಅದರ ಬಗ್ಗೆ ನೀವು ಚರ್ಚೆ ಮಾಡಿ. ಅದು ಹೊರಗೆ ನಡೆದಿದೆ, ನಾನು ಇದರ ಒಳಗಡೆ ನಾನು ಹೇಳ್ತಾ ಇದ್ದೇನೆ. ಇದರ ಹೊರಗಡೆ ಹೇಳ್ತಾ ಇರೋದು ಅದನ್ನು ನೀವು ಚರ್ಚೆ ಮಾಡಿ. ಆದರೆ ನಾನು ಇದರ ಒಳಗಡೆ ಹೇಳುವಂತದ್ದು ನನ್ಗೆ ಅಧಿಕಾರಿಗಳ ಮಾಹಿತಿ ಇದ್ದ ಕಾರಣ ರಾಷ್ಟ್ರಧ್ವಜಕ್ಕೆ ಇದರ ಒಳಗಡೆ ಏನು ಆಗೋದು ಬೇಡ ಅಂತ ಫಸ್ಟೇ ಹೇಳ್ತಾ ಇದ್ದೇನೆ.
ನಿಮ್ಮ ಅಭ್ಯರ್ಥಿ ಟಿಕೆಟ್ ಕೊಟ್ರಿ ಅವ್ರಿಗೆ. ಅಗೌರವ ಮಾಡ್ತಾ ಇರೋರು ನೀವು, ಅಗೌರವ ಮಾಡ್ತಾ ಇರೋರು ನೀವು, ನಾವೆಲ್ಲ ಅಗೌರವ ಮಾಡ್ತಾ ಇರೋದು ನೀವು, ಅಗೌರವ ಮಾಡ್ತಾ ಇರೋದು ನೀವು.
ಹೊರಗಿನ ವಿಚಾರ ನೀವು ಚರ್ಚೆ ಮಾಡಿ, ಅದನ್ನು ನೀವು ಚರ್ಚೆ ಮಾಡಿ, ಏನು ಅಭ್ಯಂತರ ಇಲ್ಲ, ನೀವು ಚರ್ಚೆ ಮಾಡಿ. ಸರ್ಕಾರದ ಇದ್ದಾರೆ, ನೀವಿದ್ದೀರಿ, ಸರ್ಕಾರ ಇದ್ದೀರಿ.
ನೀವು ಕಾನೂನು ಪ್ರಕಾರ ಕ್ರಮ ತೆಕ್ಕೊಳ್ಳಿ, ನಮ್ದೇನು ಅದೇನು ಅಬ್ಜ, ನಾವೇನು ಭಯ ಬೀಳಲ್ಲ, ಆರಾಮಾಗಿ ತೆಕ್ಕೊಳ್ಳಿ.
ಹೊರಗೆ ಆದಂತ ನೋಡಿ, ಹೊರಗೆ ಆದಂತ ವಿಚಾರ ನೀವು ಚರ್ಚೆ ಮಾಡಿ.
ನೀವು ಕಾನೂನೆಲ್ಲ ಏನ್ ಬೇಕಾದ್ರೂ ಕ್ರಮ ತೆಗೆದುಕೊಳ್ಳಿ, we are ready.
ನಾನು ಮಾಹಿತಿ ಪ್ರಕಾರ ಇದರ ಒಳಗಡೆ ನಾನು ನನ್ನ ಮಾಹಿತಿಯನ್ನು ನಾನು ಫಸ್ಟ್ ಕೊಟ್ಟಿದ್ದೇನೆ ಅಷ್ಟೇ.
ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡೋದನ್ನ ಯಾವ ಕಾರಣಕ್ಕೂ ಸಹಿಸಲ್ಲ ನಾವು.
ನಾನು ಆಯ್ತು, ಅದು ನೀವು ಚರ್ಚೆ ಮಾಡಿ, ಯಾರು ಕೂಡ ಸಹಿಸುವುದಿಲ್ಲ.
ಅದಕ್ಕೆ ನೀವ್ಯಾಕೆ ಮೊದಲೇ ವಾರ್ನಿಂಗ್ ಮಾಡ್ತೀರಾ ನಮಗೆಲ್ಲ? ಕ್ರಮ ತೆಗೆದುಕೊಳ್ತೀರಿ ಅಂತ ಏನ್ ಬೆದರಿಕೆ ಆಗ್ತಾ ಇದ್ದೀರಾ?
ಅದನ್ನು ನಾವು ನನಗೆ ಮಾಹಿತಿ ಬಂದಾಗ ನಾನು ಮಾಡುವಂತದ್ದು ಯಾವ ಬೆದರಿಕೆ ಅಂತ ಪ್ರಶ್ನೆ ಇಲ್ಲ.
ಬೆದರಿಕೆ ಆಗ್ತೀರಾ ನಮ್ಗೆಲ್ಲ? ಬೆದರಿಕೆ ಆಗ್ತಾ ಇದ್ದೀರಾ?
ನಾನೊಬ್ಬ ಸೋದರನಾಗಿ ನಿಮ್ಗೆ ಆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ನೀವು ಅದನ್ನು ಚರ್ಚೆ ಮಾಡಿ,
ನೀವ್ ಪಾಕಿಸ್ತಾನ ಜಿಂದಾಬಾದ್ ಅಂತ ನೀವು ಪಾಕಿಸ್ತಾನದವ್ರು ನೀವೆಲ್ಲ.
ನೀವು ಚರ್ಚೆ ಮಾಡಿ, ಅದನ್ನು ಹೊರಗಾದ ವಿಚಾರ ಚರ್ಚೆ ಮಾಡಿ.
ಮತ್ತೆ ನೀವ್ಯಾಕೆ ನಮ್ಗೆ ಹಿಂಗ್ ಮಾಡ್ಬಾರ್ದು ನಾವ್ ಮಾಡಿದ್ದೀರಾ?
ನಾನಿದ್ರ ಒಳಗಡೆ ನನ್ಗೆ ಕೆಲವೊಂದು ಆ ನ್ಯಾಷನಲ್ ಫ್ಲಾಗ್.